12ನೇ ಶತಮಾನದ ಶರಣ ಶ್ರೇಷ್ಠ ಕಾಯಕ ನಿಷ್ಠ ವಚನ ಸಾಹಿತ್ಯ ಭಂಡಾರ ರಕ್ಷಕ ದೇವರಹಿಪ್ಪರಗಿ ಪಟ್ಟಣದ ಮಡಿವಾಳ ಮಾಚಿದೇವರ ಜಾತ್ರಾ ರಥೋತ್ಸವ ಸೋಮವಾರದಂದು ಅದ್ದೂರಿಯಾಗಿ ಜರುಗಿತು. ಯುಗಾದಿ ನಂತರ ನಡೆಯುವ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀಮಠದಿಂದ ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಸೋಮವಾರ ಸಾಯಂಕಾಲ ರಥದ ಸುತ್ತ ಉತ್ಸವ ಮೂರ್ತಿ, ಪಲ್ಲಕ್ಕಿ ಪ್ರದಕ್ಷಿಣೆ ಹಾಗೂ ಸುಮಂಗಲಿಯರು ಕಳಸದಾರತಿ ಬೆಳಗುವ ಮೂಲಕ ಗದ್ದುಗೆ ಮಠದ ಪೀಠಾಧೀಶರು ರಥಕ್ಕೆ ಚಾಲನೆ ನೀಡಿದರು. ರಥವನ್ನ ಎಳೆಯಲು ಪ್ರಾರಂಭಿಸ್ತಾ ಇದ್ದಂತೆ ನೆರೆದ ಅಪಾರ ಭಕ್ತರು ತೇರಿನ ಗಾಲಿಗಳಿಗೆ ತೆಂಗಿನಕಾಯಿ ಹೊಡೆದು ಬಾಳೆಹಣ್ಣು, ಉತ್ತತ್ತಿ ಮತ್ತು ದವನ ಎಸೆದು ತಮ್ಮ ಭಕ್ತಿ ಭಾವ ಮೆರೆದರು. ಅಪಾರ ಸಂಖ್ಯೆಯಲ್ಲಿ ಸೇರಿದ ಭಕ್ತರು ಹರಹರ ಮಹಾದೇವ, ಮಾಚಿದೇವ ಬಹುಪರಾಕ್ ಎಂಬ ವೇದ ಘೋಷಗಳೊಟ್ಟಿಗೆ ರಥವನ್ನ ಎಳೆದರು. ವರದಿ ಅಮೀದಾ ಮುಲ್ಲಾ, AB News Kannada, ದೇವರಹಿಪ್ಪರಗಿ.